Sir, Marutha very special movie. ಇಪ್ಪತ್ತೊಂದು ನವಂಬರ್ ಇಪ್ಪತ್ತೊಂದು ಒಂಥರ ನಿಮಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆದಂಥ ದಿನ. ಅವತ್ತೇ ಸಿನಿಮಾನ ರಿಲೀಸ್ ಮಾಡಬೇಕು ಅನ್ನೋದು ನಿಮ್ಮ ಆಸೆ. ಕಾರಣ ಅವತ್ತು ದಾಸ ಸಿನಿಮಾ ರಿಲೀಸ್ ಆಗಿದ್ದು. ಹೇಳಿ ಸರ್.
ಫಸ್ಟು ಅಲ್ಲಿದ್ದು ದಾಸ ಸಿನಿಮಾ ಮಾಡಿದಾಗ, ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆದಾಗ ಫಸ್ಟ್ ಯಾವ ಸಿನಿಮಾ ನೋಡಿದೆ, ಯಾಕಂದರೆ ಅಷ್ಟು ಕ್ರೇಜ್ ಬಂದ್ಬಿಟ್ಟಿತ್ತು ಅಷ್ಟೊತ್ತಿಗೆ.
ಹಾಂ ಹ್ಞೂ ಹ್ಞೂ
ಆ ಲುಕ್ಕು ಸಿನಿಮಾ ನೋಡ್ಕೊಂಡು ಬಂದಮೇಲೆ ಒಬ್ಬರು ಫೋನ್ ಮಾಡಿದೆ, ಅವರೇ director P N Satya sir.
ಹಾಂ
Phone ಮಾಡಿಬಿಟ್ಟು ಸರ್ ಫಿಲಮ್ ನೋಡಿದೆ, ಬಾಸ್ ಸಖತ್ತಾಗಿ ಮಾಡಿದ್ದಾರೆ ಅಂತ ಅಂತ
ಹ್ಞೂ ಹ್ಞೂ
ಅದಕ್ಕೊಂದು ಸಿನಿಮಾ ಮಾಡಬೇಕು, ಹೀರೋ ಬಾಸ್, ಟೈಟ್ಲ್ ಬಂದು ದಾಸ ಅಂತ ಅಂದೆ.
ಹ್ಞೂ ಹಾಂ ಹಾಂ
ಅವ್ರು ಇಷ್ಟೇ ಫೋನಲ್ಲೇ ಹೇಳಿದ್ದು, ಅವ್ರು ಅದು ಮುಂಚೆ ಮೀಟ್ ಮಾಡಿಲ್ಲ ನಾನು ಆ್ಯಕ್ಚುಲಿ.
ಹಾಂ ಹ್ಞೂ
ಆ ಫಸ್ಟ್ ಟೈಮ್ ನಾನು ಅವ್ರನ್ನ ಬಾಸ್ ಅಂತ ಹೇಳಿದ್ದು ಫಿಲಮ್ ನೋಡ್ಕೊಂಬಂದಾಗ.
ಹಾಂ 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 ಹಾಂ
ಮೈಂಡಲ್ಲಿ ಹಂಗೆ ಇತ್ತು. ಆಚೆ ಬಂದಾಗ ದಾಸ ಅಂತ ಟೈಟ್ಲ್ ಅಂದರೆ ಅವ್ರು ಸತ್ಯ ಅವರು ತುಂಬ ಸೂಪರ್ ಡೈರೆಕ್ಟ್ರು. ಅವರೆಷ್ಟು ಬ್ರಿಲಿಯಂಟ್ ಅಂದರೆ ಹಾಗೆ ಒಂದು ಲೈನ್ ಹೇಳಿದ್ರು ನನಗೆ, ಸರ್ ಈ ಥರ ನನ್ನ ಒಂದು ಲೈನ್ ಇದೆ, ಇದೇ ಲೈನ್ ಮಾಡೋಣ ಫಿಲಮ್ ಅಂತ ಹೇಳ್ಬಿಟ್ಟು ಹೋಗಿ ಬಾಸ್ನ ಅಪ್ರೋಚ್ ಮಾಡಿ ಸಿನಿಮಾ ಮಾಡಿದ್ದೆ ದಾಸ.
ಹ್ಞೂ ಹಾಂ ಹಾಂ ಹ್ಞೂ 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 ದಾಸ. ಹಾಂ
ಅದು ಹೀಗೆ ಆಯಿತು. ಅದು ಮುಂಚೆ ಒಂದು ಎಂಟು ಒಂಬತ್ತು ಸಿನಿಮಾ ಮಾಡಿದರು.
ಹ್ಞೂ
ದಾಸ ಸಿನಿಮಾಯಿಂದ ಅವ್ರ ಮಾಸ್ ಫಾ ಫ್ಯಾನ್ ಫಾಲೋವರ್ಸು, ಅದು ಸೆಲೆಬ್ರಿಟೀಸು ಇವತ್ತವರೆಗೂ ಅದು ತಿರುಗೇ ನೋಡಿಲ್ಲ ಅವರು, ಹಂಗೇ ಬೆಳ್ಕೊಂಬಂದಿದ್ದಾರೆ.
ಹ್ಞೂ ಜಾಸ್ತಿ ಎಲ್ಲ ಜಾಸ್ತಿ ಆಯಿತು. ಹಾಂ ಹಾಂ ಹಾಂ
ಇವತ್ತು ಈ ಈ ಲೆವೆಲ್ ಇದ್ದಾರೆ ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಯಿತು ಅವ್ರಿಗೆ. ತುಂಬ ಖುಷಿ ಕೊಡೋಂಥ ವಿಷಯ.
ಓಕೆ. ಹ್ಞೂ
ಅವ್ರ ಜೊತೆ ಆಮೇಲೆ ಎರಡು ಸಿನಿಮಾ ಮಾಡಿದೆ, ತಿರ್ಗಾ ಬಾಸ್ ಮಾಡಿದೆ ಅವ್ರ ಜೊತೆಲಿ.
ಹ್ಞೂ ಹ್ಞೂ ಹಾಂ
ಗಜ ಅಂತ ಟೈಟ್ಲ್ ನಂದೇ ಇತ್ತು, ಅದು ಮಾದೇಶ್ ಅವ್ರ ಡೈರೆಕ್ಟ್ರು, ಅದಕ್ಕೆ ಕೊಟ್ಟೆ.
ಹಾಂ ಹ್ಞೂ
ಅದರಿಂದ ದರ್ಶನ್ ಸರ್ ಏನು ಏನು ಬಾಸ್ ಅಂತ ಹೇಳ್ತೀನೋ ಅವರು ನನಗೊಂದು ರಿಲೇಷನ್ಶಿಪ್ ಇತ್ತು.
ಹ್ಞೂ ಹಾಂ
ಮಾರುತ ಸ್ಟಾರ್ಟ್ ಮಾಡಬೇಕಂದ್ರೆ ನಾವು ವಿಜಯ್ ಸರ್ ಸಿನಿಮಾ ಎಲ್ಲ ನೋಡ್ಕೊಂಬಂದಿದ್ದೀನಿ.
ಹಾಂ ಹ್ಞೂ
ಈ ಸಿ ಅವರು ಈಗ ಇತ್ತೀಚೆಗೆ ಅವರು ಸ್ಪೆಷಲ್ ಏನಂದರೆ ಆಸ್ ಎ ಡೈರೆಕ್ಟ್ರಾಗಿ ಸೂಪರ್ ಅವರು.
ಹ್ಞೂ ಹೌದು.
ಸಲಗ ಸಿನಿಮಾ ಅದು ಮಾಮೂಲಿ ಸಿನಿಮಾ ಅಲ್ಲ, ಎಲ್ಲ ಅನ್ಕೊಂಬಿಡೋದು ಬೆಂಗಳೂರಲ್ಲಿ ಯಾವುದೋ ಒಂದು ರೌಡಿಸಮ್ ಸಿನಿಮಾ ಮಾಡಿದ್ದಾರೆ ಅಂತ. ಆ ಡೆಪ್ತನ್ನ ಈಸಿ ಎಲ್ಲ ತೋರ್ಸೋಕ್ಕೆ ಎಷ್ಟಾರ್ಡರಿ ಮಾಡಿದ್ರು ಸಲಗ ಸಿನಿಮಾದಲ್ಲಿ ಒಂದು.
ಹ್ಞೂ ಹ್ಞೂ
ಆಮೇಲೆ ಭೀಮಾ ಪ್ರೂವ್ ಮಾಡಿದ್ರು.
ಹ್ಞೂ
ಈಗ ಸಿಟಿ ಲೈಟ್ಸ್ ಆಡಿಯನ್ಸಾಗಿ ನಾನೇ ವೆಯ್ಟ್ ಮಾಡ್ತಾಯಿದ್ದೆ.
ಹಾಂ ಹಾಂ
ಅದು ಡೈರೆಕ್ಟರ್ ಸೂಪರ್ ಅವರು. ಒಬ್ಬರು ಹೀರೋ ಕಮ್ ಡೈರೆಕ್ಟರ್ ಆಗೋದು ರೇರು. ಉಪ್ಪಿ ಸರ್ ಬಂದಿದ್ರು, ಆ ಥರ ಇವರು ಬಂದಿದ್ದಾರೆ, ತುಂಬ ಗ್ರೇಟು.
ಹೌದು ಹೌದೌದು. ಹ್ಞೂ ಹ್ಞೂ
ಅವ್ರ ಜೊತೆ ಸಿನಿಮಾ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದ್ದು ಮಂಜು ಸರ್ ಜೊತೆ ಸೇರ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಾರಾಯಣ್ ಸರ್ ಹೇಳಿದ ಕಂಟೆಂಟ್ಗೆ ಒಂದು ಪವರ್ಫುಲ್ ಒಂದು ಒಂದು ಒಬ್ರು ಬೇಕಾಗಿತ್ತು. ಅದಕ್ಕೆ ಸ್ಟಾರ್ಟಿಂಗ್ ಇರಲಿಲ್ಲ ಸರ್, ವಿಜಯ್ ಸರ್ ಪವರ್ಫುಲ್ ಬೇಕಾಗಿತ್ತು.
ಹ್ಞೂ ಹ್ಞೂ ಹೌದು.
ಆಮೇಲೆ ಆಮೇಲೆ ಫುಲ್ ಸ್ಕ್ರಿಪ್ಟ್ ರೆಡಿ ಆಗಿದ್ಮೇಲೆ ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ ಡಿಸೈಡ್ ಮಾಡಿ ಅವ್ರನ್ನ ಅಪ್ರೋಚ್ ಮಾಡಿದ್ರು.
ಹ್ಞೂ
ಅವ್ರು ಬಂದರು. ಮೊನ್ನೆ ಪ್ರೆಸ್ಸಲ್ಲೇ ಹೇಳಿದೆ, ದೇವ್ರ ಥರ ಬಂದರು ನಮ್ಮ ಸಿನಿಮಾಗೆ ಆ್ಯಕ್ಚುಲಿ ಅವರು.
ಹ್ಞೂ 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 ಹ್ಞೂ
ಇಡೀ ಮಾರುತ ಏನು ಈ ಬಿಲ್ಡಿಂಗ್ ಇದೆಯಲ್ಲ, ಇದು ಪಿಲ್ಲರೇ ಅವರೇ.
ಹ್ಞೂ ಹ್ಞೂ ಸೂಪರ್.
ಒಂದು ಏನು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಂದರೆ ಸಾರಿಗೆ ಕನ್ವಿನ್ಸ್ ಮಾಡೋದು, ಮಾತಾಡೋದು ಅನ್ನೋದು ಒಂದು ಕಡೆ ಇದ್ರೇನು,
ಹ್ಞೂ ಹ್ಞೂ
ಅದನ್ನು ಅದಕ್ಕಂತ ಜಾಸ್ತಿ ರಸ ನನಗೆ ತುಂಬ ಎಲ್ಲಿ ನನಗೆ ಒಂದು ಇಂಪಾರ್ಟೆಂಟ್ ಒಂದು ಆಸ್ ಎ ಪ್ರೊಡ್ಯೂಸರ್ ಆಗಿ ನನ್ನ ಕಮಿಟ್ಮೆಂಟ್ ಅಂದರೆ ವಿಜಯ್ ಸರ್ ಫ್ಯಾನ್ಸ್ಗೆ ಇಷ್ಟ ಆಗಬೇಕು ಅವ್ರು.
ಹ್ಮ್ ಹ್ಮ್
ಯಾಕಂದರೆ ಇಷ್ಟು ದುನಿಯಾಯಿಂದ ಇಲ್ಲಿವರೆಗೆ ಬಂದು ಆ ಫ್ಯಾನ್ಸ್ನೆಲ್ಲ ಅವರು ಸಂಪಾದಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಫ್ಯಾನ್ಸ್ಗೆ ಯಾವತ್ತೂ ಡಿಸಪಾಯಿಂಟ್ ಮಾಡಬಾರ್ದು.
ಹ್ಮ್
ಇವರಲ್ಲ, ಯಾವುದೇ ಹೀರೋ ಜೊತೆ ಸಿನಿಮಾ ಮಾಡಿದ್ರೇನು ನಾವು ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಅವ್ರ ಫ್ಯಾನ್ಸ್ಗೆ, ಆಮೇಲೆ ಮಿಕ್ಕಿದೆಲ್ಲ ನಾವು ಥಿಂಕ್ ಮಾಡೋದು.
ಹ್ಮ್ ಹೌದು.
ಅದೇ ಥರ ನೋಡಿ ಎಲ್ಲನೂ ನೋಡಿ, ವಾಲಿ ಆಗ್ಬೋದು, ಶಿವಾನಂದ ಡಾನು ಅಶೋಕ್ ಆಗ್ಬೋದು, ಈಗ ಹಿಂಗೆ ಕಂಟಿನ್ಯೂ ಬಂದು ಗಣೇಶ್ ಸರ್ ಇಟ್ಕೊಂಡು ಕೃಷ್ಣ ಮಾಡಿದಾಗೂ ಹಾಗೆ ಮಾಡಿದೆ.
ಹ್ಮ್ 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 ಹ್ಮ್
ಏನು ಅವರು ಮುಂಗಾರು ಮಳೆ ಆ ಕ್ರೇ ಕ್ರೇಜ್ ಇತ್ತು, ಅದಕ್ಕೆ ಫುಲ್ಫಿಲ್ ಆಗಂಥದ್ದು.
ಹ್ಮ್ ಹೌದು.
ಅದೇ ಥರ ಮಾರುತ ಸಿನಿಮಾದು ಅವ್ರ ಫ್ಯಾನ್ಸಿಗೆ ನಾನು ಫುಲ್ಫಿಲ್ ಮಾಡೋ ಅಂಥ ಸ್ಕ್ರಿಪ್ಟ್ ಇದೆ.
ಹ್ಮ್ ಹಾಂ ಹಾಂ
ಸಿನಿಮಾ ಬಂದರೆ ಲಾಸ್ಟಲ್ಲಿ ಅವ್ರ ಫ್ಯಾನ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಆಗುತ್ತೆ, ಸೂಪರಾಗಿ ಮಾಡಿದ್ದಾರೆ ಅಂತ ಒಂದು.
ಸೂಪರ್ ಸೂಪರ್. ಹಾಂ
ಈ ಮಾಸ್ ಸಿನಿಮಾದಲ್ಲಿ ಎಲ್ಲೋ ಒಂದು ಕಡೆ ಕಂಟೆಂಟ್ ಸಿಗೋದು ರೇರ್ ಆ್ಯಕ್ಚುಲಿ.
ಹಾಂ ಹ್ಮ್
ನಾವು ಕಂಟೆಂಟ್ ಹುಡುಕ್ತಾ ಇರ್ತೀವಿ. ಡೈರೆಕ್ಟರ್ ಸರ್ಗೆ ಎಸ್ ಆರ್ ಎನ್ ಸರು ಐವತ್ತೊಂದನೇ ಸಿನಿಮಾ ಇದು.
ಹೌದು.
ಅವ್ರ ಸಿನಿಮಾ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ.
ಹ್ಮ್
ಅವ್ರು ಮಾಡಿದ ಸಿನಿಮಾದಲ್ಲೇ ನನ್ನ ಫಸ್ಟ್ ಫೇವ್ರೇಟು ವೀರಪ್ಪ ನಾಯಕ.
ಹ್ಮ್
ಅದು ಯಾವಾಗೂ ಹೇಳ್ತಾ ಇರ್ತೀನಿ, ಯಾಕಂದರೆ ಆ ಸಬ್ಜೆಕ್ಟ್ ತೊಗೊಂಡಿದ್ದು ಸಬ್ಜೆಕ್ಟು ಆ ಬಾವುಟ ಮಾಡೋದು ಇಂಡಿಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅನ್ನೋದನ್ನ ಅವ್ರು ತೋರಿಸಿದ್ರು, ಕಥೆನೂ ಮಾಡಿದ್ರು.
ಓಕೆ. ಹ್ಮ್ ಹೌದು.
ಆಮೇಲೆ ವಿಷ್ಣು ಸರ್ ಗೆಟಪ್ಪು, ಅವ್ರ ಜೊತೆ ಸಿನಿಮಾ ಮಾಡೋಕ್ಕೆ ನನಗೊಂದು ಚಾನ್ಸ್ ಸಿಕ್ಕಿದ್ದು ತುಂಬ ಖುಷಿ ಕೊಡೋಂಥ ವಿಷಯ.
ಹ್ಮ್ ಹಾಂ
ಸಾರಿಗೆ ಹ್ಯಾಟ್ಸಪ್ಪು, ಅವ್ರ ಟೈಮಿಂಗು, ಅವ್ರ ಥಿಂಕಿಂಗು, ಅವ್ರ ಜೊತೆ ಸಿನಿಮಾ ಮಾಡೋದು ಒಂದು ಖುಷಿ.
ಹ್ಮ್ ಹ್ಮ್ ಓಕೆ.
ಮಂಜು ಸರ್ ಜೊತೆ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದೀನಿ.
ಹ್ಮ್
ವಿಜಯ್ ಸಾರಿಗೆ ಪಿಕ್ಚರ್ ಒಂದು ಒಳ್ಳೆ ರೆಸ್ಪೆಕ್ಟ್ಫುಲ್ ರೋಲ್ ಇದೆ.
ಹ್ಮ್
ಈ ಜೊತೆ ಇದರಲ್ಲಿ ಲೇಡೀಸ್ಗೂ ಇಷ್ಟ ಆಗುತ್ತೆ, ಫ್ಯಾಮ್ಲಿಗೆ ಇಷ್ಟ ಆಗೋಂಥ ಸಿನಿಮಾ.
ಹ್ಮ್
ಮಾಸ್ ಸಿನಿಮಾದಲ್ಲಿ ಫ್ಯಾಮ್ಲಿಗೆ ಇಷ್ಟ ಆಗೋದು ರೇರ್ ಬರೋದು.
ಹ್ಮ್
ಈ ಕತೆ ಕೊಟ್ಕೊಂಡ್ಬಂದಿದ್ದೀನಿ. ಮೊನ್ನೆ ಯಾರಿಗೂ ಹೇಳಿದೆ, ಸರ್ ರಿಲೀಸ್ ಆದಮೇಲೆ ನೆಕ್ಸ್ಟ್ ಸಿನಿಮಾ ಮಾಡ್ತೀನಿ ಅಂತ ಅವರೇ ಹೇಳ್ತಾರೆ ನನ್ನ ಜೊತೆ.
ಹ್ಮ್
ಅಷ್ಟು ಗ್ಯಾರಂಟಿ ಕೊಡ್ತೀನಿ, ನನ್ನ ಮೇಲೆ ಒಂದು ಗೌರವ ಉಳಿಸ್ಕೊಳ್ಳೋಂಥ ಸಿನಿಮಾ.
Super sir. Sir, ನಿಮ್ಮ ಮತ್ತು ದರ್ಶನ್ ಸರ್ ಒಡನಾಟ ಹೇಗಿತ್ತು ಸರ್? ಇವತ್ತು ಅವ್ರ ಪರಿಸ್ಥಿತಿ, ಅವ್ರು ಇರೋ ರೀತಿ ಎಲ್ಲ ಕಂಡಾಗ ನೀವು ಅವ್ರ ಜೊತೆ ಕಳೆದಿದ್ದೀರ ಒಳ್ಳೊಳ್ಳೆ ಟೈಮು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಮತ್ತು ಸಾರ ಮಾತೇನೆಂದರೆ ಅದೇ ಹೇಳಿದ್ನಲ್ಲ, ದಾ ಇದು ಮೆಜೆಸ್ಟಿಕ್ ಸಿನಿಮಾ ನೋಡ್ಕೊಂಬಂದಾಗ ಏನಕ್ಕೆ ಬಾಸ್ ಅಂತ ಹೇಳಿದ್ನೋ ಆ ಟೈಮಲ್ಲಿ ಆ ಆ ಕ್ಯಾರೆಕ್ಟರ್ ಹಂಗೆ ಹೋಗ್ಬಿಟ್ಟಿತ್ತು ನನಗೆ ಮೈಂಡಲ್ಲಿ.
ಹಾಂ
ಸಿನಿಮಾ ನೋಡ್ಕೊಂಬಂದಾಗ ಸಾರದ ಡೈರೆಕ್ಟರ್ ಸಾರ್ ಫೋನ್ ಮಾಡಿದಾಗ ಬಾಸ್ ಅಂತ ವರ್ಡ್ ಯೂಸ್ ಮಾಡಿದೆ.
ಹ್ಮ್
ಅವತ್ತಿಂದ ಇವತ್ತು ನಾನು ಅವರ ಬಾಸ್ ಅಂತಲೇ ಕರೆಯೋದು.
ಹ್ಮ್
ಇದೆಲ್ಲ ಆದಮೇಲೆ ದಾಸು ಸೂಪರ್ ಹಿಟ್ ಆಯಿತು ಹಂಡ್ರೆಡ್ ಡೇಸು. ಆಮೇಲೆ ರಿಕಾರ್ಡ್ ಬ್ರೇಕ್ ಕಲೆಕ್ಷನ್ನು ಮೈಸೂರೆಲ್ಲ ಫಿಫ್ಟಿ ಡೇಸ್ ಅಂತಂದರೆ ಆಲ್ ಶೋ ಫುಲ್ ಹೋಗ್ತಿತ್ತು, ಅಷ್ಟೊಂದು ಕ್ರೇಜ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಒಂದು ಟೈಟ್ಲ್ ಎಷ್ಟು ಮಾಡಿದೆ, ಗಜ ಅಂತ ಅವ್ರಿಗೆ ಮಾಡಿದ್ದು.
ಹ್ಮ್ ಹ್ಮ್
ಅದು ಮಾದೇಶ್ವರ ನನ್ನ ಅಸೋಸಿಯೇಟ್ ಡೈರೆಕ್ಟ್ ಮಾಡ್ತಾರೆ ನಮ್ಮ ಮೂವೀಸೆಲ್ಲ. ಅವರು ಡೈರೆಕ್ಷನ್ ಫಸ್ಟ್ ಟೈಮು. ಸುರೇಶ್ ಗೌಡರು, ಶ್ರೀನಿವಾಸ ಮೂರ್ತಿ ಸರ್ ಪ್ರೊಡ್ಯೂಸರು.
ಹ್ಮ್
ನನ್ನ ಹತ್ರ ಬಂದರೆ ಟೈಟ್ಲ್ ಕೇಳಿದ್ರು.
ಹ್ಮ್
ನಾನು ಹೇಳ್ದೆ, ನೋಡಿಪ್ಪ ಟೈಟ್ಲ್ ಅವರಿಗೆ ಇದು, ಗಜ ಅಂದರೆ ಅವರೇ.
ಹ್ಮ್ ಹ್ಮ್
ಆಮೇಲೆ ಡೈರೆಕ್ಟ್ರು ಫಸ್ಟ್ ಟೈಮ್ ನಮ್ಮ ಮಾದೇಶ್ ಅವರು, ಸುರೇಶ್ ಗೌಡರು ಶ್ರೀನಿವಾಸ ಮೂರ್ತಿ ಸರ್ ಫ್ರೆಂಡು, ಇದು ಕರೆಕ್ಟ್ ಅವ್ರಿಗೆ.
ಹ್ಮ್
ಆದರೆ ಒಂದು ಟೈಟ್ಲ್ ಕೊಡ್ತೀನಿ, ಮೈಸೂರು ಯಾರು ಏನು ಅಂದ್ಕೊಂಡಿದ್ದೀರಾ ಅಂತ ಕೇಳ್ತೇನೆ.
ಹ್ಮ್
ಇದು ಡಿಸ್ಟ್ರಿಬ್ಯೂಷನ್ ಅವ್ರು ಹೇಳಿದ್ರು ಸೆವೆಂಟಿ ಫೈವ್ ಲ್ಯಾಕ್ಸ್ ಹೇಳಿದ್ರು.
ಹ್ಮ್
ಅವಾಗ ಅವ್ರದ್ದು ಇದ್ದಿದ್ದು forty forty five lakhs market.
ಹ್ಮ್ ಹ್ಮ್ ಹ್ಮ್
ಎಲ್ಲ ಗಾಂಧಿನಗರಲ್ಲೆಲ್ಲ ಆಫರ್ ಮಾಡಿದ್ದು ಫಿಫ್ಟಿ ಲ್ಯಾಕ್ಸ್ವರೆಗೂ ಮಾಡಿದರು.
ಹ್ಮ್
ನಾನು ಸೆವೆಂಟಿ ಫೈವ್ ಬೇಡ, ಸೆವೆಂಟಿ ಟೂ ಕೊಡಿ ನೈನ್ ನಂಬರ್ ಅಂತ ಹೇಳ್ಬಿಟ್ಟು ತೊಗೊಂಡೆ.
ಹ್ಮ್
ನನಗೆ ಬಂದರು ಈ ಲೆವೆಲ್ ರೇಟ್ ಕೊಟ್ಟು ತೊಗೊತಾ ಇದ್ದೀರಲ್ಲ ಸೆವೆಂಟಿ ಟೂ ಲ್ಯಾಕ್ಸ್ ಎಲ್ಲಿ ಅಂತ.
ಹ್ಮ್
ಇಲ್ಲಪ್ಪ, ನಾನು ಫಸ್ಟು ಅವ್ರ ಮೇಲೆ ಒಂದು ರೆಸ್ಪೆಕ್ಟ್ ಇದೆ.
ನೀವೇ ಜಾಸ್ತಿ ಕೊಟ್ಟಿದ್ದಂಗಂದ್ರೆ. ಹಾಂ, ಆವಾಗ.
ಹೌದು, seventy two lakhs first time Mysuru area.
ಹಾಂ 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 ಹಾಂ
Forty five ಇತ್ತು ಅವ್ರ ಮಾರ್ಕೆಟು, ಫಿಫ್ಟಿವರೆಗೂ ಇದ್ದರು. ಆಮೇಲೆ ಹೇಳಿದೆ ಸೆವೆಂಟಿ ಫೈವ್ ಕೇಳಿದೆ, ಸೆವೆಂಟಿ ಫೈವ್ ಅವ್ರು ಹೇಳಿದ್ರು, ಸೆವೆಂಟಿ ಟೂ ಮಾಡಿ ಅಂತ.
ಸೆವೆಂಟಿ ಟು ಕೊಟ್ರಿ.
ಅವಾಗೆಲ್ಲ ಹೇಳಿದ್ರು. ಅದೇ ಫ್ರೆಂಡ್ಸ್ ಆಗಿ ಈಗೇನಾಗುತ್ತೆ, ಕೆಲವರು ಸಜೆಷನ್ ಕೊಡ್ತಾರೆ, ಅದೆಲ್ಲ ನಾವು ತೊಗೊಳ್ಬೇಕು ಅಷ್ಟೇ. ಯಾರು ಏನೋ ಪಾಸಿಟಿವ್ ಮಾತಾಡೋದೇ ಒಳ್ಳೇದಲ್ಲ, ನೆಗೆಟಿವ್ನೂ ಒಳ್ಳೇದಾಗಿ ಕನ್ವರ್ಟ್ ಮಾಡ್ಕೊತೀನಿ.
ಹೌದು.
ನನ್ನ ಕ್ಯಾರೆಕ್ಟರ್ ಏನಂದರೆ, ಯಾರಾದರೂ ನೆಗೆಟಿವ್ ಆಗಿ ಹೇಳಿದ್ರೆ ಅದು ಪಾಸಿಟಿವ್ ಆಗಿ ಏನು ಇಂಪಾರ್ಟೆಂಟ್ ಪಾಯಿಂಟ್ ಇದೆಯಾ ಅದ್ರಲ್ಲಿ ನೋಡ್ತೀನಿ.
ಹಾಂ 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 ಅದನ್ನು ಪಾಸಿಟಿವ್ ಮಾಡ್ಕೋತೀರ.
ಆ ಥರ ಸೆವೆಂಟಿ ಟೂ ಲ್ಯಾಕ್ಸ್ ತಗೊಂಡು ಮೈಸೂರು ಏರಿಯಾ ರಿಲೀಸ್ ಮಾಡಿದ್ರು ಗಜ.
ಓಕೆ, ಸೂಪರ್. ಹ್ಞೂ
ಟ್ಯಾಕ್ಸ್ ಇತ್ತು ಅವಾಗ, ಟ್ಯಾಕ್ಸ್ ಟ್ಯಾಕ್ಸ್ ಹಾಕಿದ್ರು ಕನ್ನಡ ಸಿನಿಮಾ. ಅದು ರೀಮೇಕ್ ಸಿನಿಮಾ, ರೀಮೇಕಿಗೆ ಟ್ಯಾಕ್ಸ್ ಇತ್ತು. ನೀವು ನಂಬ್ತಾರೆ, Mysuru area hundred days picture ನನಗೆ ಒಂದು ಕಾಲು ಕೋಟಿ ಕಲೆಕ್ಟ್ ಆಯಿತು ಅವಾಗ ಸೆವೆನ್ ಹಂಡ್ರೆಡ್.
super ಸೂಪರ್ ಸೂಪರ್.
ಅಂದರೆ ಅವ್ರ ಜೊತೆ ಮಾಡಿದ್ದು ದಾಸ ಆಗ್ಬೋದು, ಈ ಗಜ ಟೈಟ್ಲ್ ಆಗ್ಬೋದು.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ಕತೆ ಮಾಡ್ಕೊಂಡಿದ್ರು Chennai director, dual character.
ಹ್ಞೂ
First time Darshan sir dual character boss ಮಾಡಿದ್ದು.
ಹ್ಞೂ
ಬಾಸ್ ಮಾಡಿದಾಗ ಎಲ್ಲ ಕ ಸ್ಕ್ರಿಪ್ಟೆಲ್ಲ ಓಕೆ ಆಯ್ತು ಆಯಿತು. ಟೈಟ್ಲು ಹುಡುಕ್ತಾ ಇದ್ದಾಗ ಒಂದ್ಸತಿ ಹಿಂಗೆ ಮೀಟ್ ಮಾಡಿದಾಗ ಹೋಗ ಆಚೆ ನವಗ್ರಹ ಶೂಟಿಂಗಲ್ಲಿದ್ದರು ಅವರು, ತುಮಕೂರಲ್ಲಿ ಆ ಜೈಲ್ ಎಪಿಸೋಡ್ ಇತ್ತಲ್ಲಿ, ಅಲ್ಲಿದ್ದರು.
ಹ್ಞೂ ಹ್ಞೂ ಹ್ಞೂ
ಮಾತಾಡಿದಾಗ ನಾನು ಏನು ಬಾಸ್ ಟೈಟ್ಲ್ ಏನು ಇಡೋದೇ ಗೊತ್ತಾಗಲ್ಲ ಅಂದಾಗ ಟಕ್ಕಂತ ಬಾಸ್ ಅಂತ, ಬಾಸ್ ಅಂದರೆ ಇಡ್ಬೋದಾರೆ ಸೂಪರ್ ಆಗಿದೆ ಅಂದ್ರೆ ಅವ್ರ ಡೈರೆಕ್ಟರ್ ಚೆನ್ನಾಗಿದೆ ಅಂದರು.
ಹ್ಞೂ ಸೂಪರ್.
ಬಾಸ್ ಅಂತ ಇಟ್ಟು ಆ ಸಿನಿಮಾದಲ್ಲಿ ಅದು ಗೆಟಪ್ಪೇ ನೋಡಿ ಅವ್ರು ಬೇರೆ ಥರ ಕಾಣ್ತಾರೆ.
ಹ್ಞೂ
ಯಾವ ಇದು ಹೀರೋಗೂ ಕಡಿಮೆ ಇಲ್ಲ ಅನ್ನೋ ಬಾಲಿವುಡ್ ಹೀರೋ ಥರ ಬ ಇದರಲ್ಲಿ ಬಾಸಲ್ಲಿ ಡ್ಯುಯಲ್ ಕ್ಯಾರೆಕ್ಟರ್ ಮಾಡಿದ್ರು.
ಹೌದು ಹೌದು. ಹ್ಞೂ
ಅದು ಚೆನ್ನಾಗಾಗುತ್ತೆ ಪಿಕ್ಚರ್.
ಹ್ಞೂ
ಈಗ ಇನ್ನೂ ಇನ್ನೊಂದು ಸ್ಕ್ರಿಪ್ಟ್ ಇದೆ ಒಂದು.
ಸೂಪರ್ ಜರ್ನಿ ಸೂಪರ್ ಆಗಿದೆ ಸರ್ ನಿಮ್ಮದು. ಎಸ್ ಸರ್, ಹೇಳ್ಬಿಡಿ ಸರ್, ನವಂಬರ್ ಇಪ್ಪತ್ತೊಂದಕ್ಕೆ ಬಂದು ಮಾರುತ ಸಿನಿಮಾನ ಎಲ್ಲರೂ ಥಿಯೇಟರ್.
ಹಾಂ, ಇದೇನೆಂದರೆ ನವಂಬರ್ ಇಪ್ಪತ್ತೊಂದು ಟೂ ತೌಸಂಡ್ ತ್ರೀಯಲ್ಲಿ ದಾಸ ಬಂದಿದ್ದು.
ಹ್ಞೂ
ಇದು ಹಾಗೆ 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 ಬಂದು ಸೆವೆನ್ ಬರೋಣ ಫೋರ್ಟೀನ್ ಬರೋಣ ಟ್ವೆಂಟಿ ಫಸ್ಟ್ ಫೈನಲ್ ಆಯಿತು.
ಹ್ಞೂ ಹ್ಞೂ
ಕೋವಿಡ್ ಸೇಮ್ ಡೇಟಿಗೆ ಬಂದು ಒಂದು ಖುಷಿಯನ್ನು ಕೂಡ ಕೂಡ ಅಂದರೆ ಏನಂದರೆ, ಹೆಂಗೆ ಒಂದು ಬಾಸ್ ಫ್ಯಾನ್ಸ್ಗೆ ಇಷ್ಟ ಆಯಿತು ದಾಸ, ಅದೇ ಥರ ವಿಜಯ್ ಸರ್ ಫ್ಯಾನ್ಸ್ಗೂ ಈ ಸಿನಿಮಾ ಇಷ್ಟ ಆಗುತ್ತೆ.
ಹ್ಞೂ ಹಾಂ ಹಾಂ
ನವಂಬರ್ ಟ್ವೆಂಟಿ ಫಸ್ಟ್ ಬರ್ತಾಯಿದೆ. ನನ್ನ ಒಂದು ಪಾಸಿಟಿವ್ ಡೇಟ್ ಅದು, ಒಂದು ದೊಡ್ಡ ಹಿಟ್ಟಾಗಿರೋ ಸಿನಿಮಾ ಸೇಮ್ ಡೇಟಿಗೆ ಬಂದಿದೆ ಆಫ್ಟರ್ ಟ್ವೆಂಟಿ ಟೂ ಇಯರ್ಸ್ ಬಿಟ್ಕೊಂಡು.
ಹಾಂ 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 ಹಾಂ
ವಿಜಯ್ ಸರ್ ಹೇಳ್ದಲ್ಲ, ತಿರ್ಗಾ ಹೇಳ್ತೀನಿ, ಅವ್ರ ಫ್ಯಾನ್ಸಿಗೆ ತುಂಬ ಇಷ್ಟ ಆಗೋಂಥ ಸಿನಿಮಾ ಆಗುತ್ತೆ.
ಹಾಂ
ನನಗೂ ನಾನು ಮಾಡಿದ ಪ್ರೊಡ್ಯೂಸಲ್ಲಿ ಒಂದು ರೆಸ್ಪೆಕ್ಟ್ಫುಲ್ ಸಿನಿಮಾ ಅಂತ ಒಂದು ಸೇರಿಕೊಳ್ಳುತ್ತೆ ಇದು, ತುಂಬ ಖುಷಿ ಕೊಡುತ್ತೆ ಸಿನಿಮಾ.
ಹಾಂ ಎಸ್ ಸರ್, ಜನರನ್ನ ಥಿಯೇಟ್ರ್ ಕರೀರಿ ಸರ್.
ಎಲ್ಲ ಸಿನಿಮಾ ಆಡಿಯನ್ಸ್ಗೆ thanks ಹೇಳ್ತೀನಿ ಈ ಇಂಟರ್ವ್ಯೂ ನೋಡ್ತಾ ಇರೋದಕ್ಕೆ. ಜೊತೆ ಈ ಕನ್ನಡ ಸಿನಿಮಾ ಇವತ್ತು ಇಂಡಿಯಾ ಲೆವೆಲ್ ಬೆಳೆದಿದೆ. ಕೆ ಜಿ ಎಫ್, ಕಾಂತಾರ ಆಗಿ ಥ್ರೂಔಟ್ ಇಂಡಿಯಾದಲ್ಲಿ ಇರೋರೆಲ್ಲ ಅಬ್ಸರ್ವ್ ಮಾಡ್ತಾರೆ. ಇಲ್ಲಿ ನಮ್ಮ ಕನ್ನಡ ಸಿನಿಮಾ ಒಂದು ಟೀಸರ್ ರಿಲೀಸ್ ಆದರೆ, ಟ್ರೈಲರ್ ರಿಲೀಸ್ ಆದರೆ, ಆ ಥರ ಈ ಸಿನಿಮಾ ತುಂಬ ಎಲ್ಲ ಕಡೆ ಇನ್ನೊಂದು ಬೇರೆ ಸ್ಟೇಟಲ್ಲಿ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ ಯಾವಾಗ ರಿಲೀಸ್ ಅಂತ ಕೇಳ್ತಾಯಿದ್ರು.
ಅದರಿಂದ ಎಲ್ಲ ಎಕ್ಸ್ಪೆಕ್ಟೇಷನ್ ಇದೆ ಎಲ್ಲ ಕಡೆಯೂ. ಈ ಸಿನಿಮಾನ ನೀವೆಲ್ಲ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಬೇಕು, ನಿಮಗೆಲ್ಲ ಗ್ಯಾರಂಟಿ ಇಷ್ಟ ಆಗುತ್ತೆ ಈ ಸಿನಿಮಾ. ನಮ್ಮ ಕಂಟೆಂಟೇ ಇಂಪಾರ್ಟೆಂಟ್ ಈ ಸಿನಿಮಾ ಅಂದರೆ. ಡೈರೆಕ್ಟರ್ ಸರ್ಗೆ ಈ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದರೆ ಇದೊಂದು ಯೂನಿವರ್ಸಲ್ ಕಂಟೆಂಟ್. ಇದು ಯಾವುದೋ ಸ್ಟೇಟಿಗೋ ಇದಕ್ಕಲ್ಲ, ಒಂದು ಕಂಟ್ರಿಗೆ ಸಂಬಂಧಪಟ್ಟಿದ್ದ ಕಂಟೆಂಟ್ ಇದೆ, ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ಈ ಜೊತೆ ಮೈನಾಗಿ ಎಲ್ಲಿ ಬೇಕಂದ್ರೆ ವಿಜಯ್ ಸರ್ ದೇವ್ರ ಥರ ಬಂದರು ಅಂದೆ, ಅದೇ ಥರ ದೇವರೇ ನಮ್ಮ ಸಿನಿಮಾಗೆ ಬಂದಿದ್ದಾರೆ. ಸವದತ್ತಿ ಯಲ್ಲಮ್ಮ ಅವರು ಸಾಂಗ್ ಇದೆ ಪಿಕ್ಚರಲ್ಲಿ, ಅದನ್ನು ತುಂಬ ಖುಷಿ ಕೊಡೋಂಥ ವಿಷಯ. ಸ್ಕ್ರಿಪ್ಟಲ್ಲಿ ಫಸ್ಟ್ ಇರಲಿಲ್ಲ, ಆಮೇಲೆ ಫೈನಲ್ ಸ್ಕ್ರಿಪ್ಟ್ ಆದಾಗ ಸಾರೇ ಹೇಳಿದರು ಡೈರೆಕ್ಟರ್ ಸರು, ಈ ಥರ ಜರ್ನಿ ಕಥೆಯಲ್ಲಿ ಸವದತ್ತಿಯಲ್ಲೇ ಉಳ್ಕೊಂಡು ಅಲ್ಲೊಂದು ಸಾಂಗ್ ಇದೆ, ಶೂಟಿಂಗ್ ಹೋಗಿದ್ದೆ, ಆ ತಾಯಿ ಆಶೀರ್ವಾದ ಸಿಕ್ಕಿದೆ, ಆ ಸಾಂಗು ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಸಿನಿಮಾ, ನಿಮಗೆಲ್ಲ ಇಷ್ಟ ಆಗುತ್ತೆ ಖಂಡಿತ. ದಯವಿಟ್ಟು ಬಂದು ಸಿನಿಮಾ ನೋಡಿ.